Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನವರ ಒಂದು ಮೂಲ ಮಂತ್ರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋದಕ್ಕೆ ಹೋಗಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕನ್ನು ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ನಿಮ್ದು ಏನೇ ಒಂದು ಸಮಸ್ಯೆಗಳಿದ್ದರೂ ಕೂಡ, ಏನೇ ಒಂದು ಡೌಟ್ಸ್ಗಳಿದ್ದರೂ ಕೂಡ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ, ನಾನು ಅದಕ್ಕೆ ನಿಮಗೆ ಉತ್ತರವನ್ನು ಕೊಡ್ತೀನಿ ಅನ್ನೋದನ್ನು ತಿಳಿಸ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಈ ವಿಡಿಯೋನ ನಾವು ಯಾವ ಒಂದು ಮಂತ್ರವನ್ನು ಯಾವ ಒಂದು ಸಂದರ್ಭದಲ್ಲಿ ಹೇಳಬೇಕು, ಯಾವ ಒಂದು ದಿನದಂದ ಪ್ರಾರಂಭ ಮಾಡಬೇಕು ಅನ್ನೋವಂಥದ್ದು ತುಂಬ ಅಂದರೆ ತುಂಬ ಗೊಂದಲ ಇರುತ್ತೆ. ಅದನ್ನೆಲ್ಲ ನಾನಿಲ್ಲಿ ನಿಮಗೆ ಕ್ಲಿಯರ್ ಮಾಡ್ತಾ ಹೋಗ್ತೀನಿ. ತುಂಬ ಜನ ಒಳ್ಳೊಳ್ಳೆ ಕಮೆಂಟನ್ನು ಹಾಕ್ತಾ ಇದ್ದೀರಿ, ಈ ಮಂತ್ರವನ್ನು ಹೇಳೋದ್ರಿಂದ ನಂದು ಈ ಕೆಲಸ ಆಯಿತು, ಆ ಕೆಲಸ ಅಂತ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ನಾವು ಏನೇ ಒಂದು ಹೇಳಿದಾಗ ಆ ಥರ ಪ್ರಯೋಜನ ಒಂದು 4 ಜನಕ್ಕೆ ಉಪಯೋಗ ಆಯಿತು ಅಂತಂದರೆ ಅದರಷ್ಟು ಸಂತಸ ಇನ್ನೊಂದಿಲ್ಲ ಅನ್ನೋದನ್ನು ತಿಳಿಸ್ತೀನಿ. ಮತ್ತೊಮ್ಮೆ ಮಗದೊಮ್ಮೆ ಯಾರೆಲ್ಲ ಕಮೆಂಟ್ ಮಾಡಿದರೂ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ಈ ವಿಡಿಯೋದಲ್ಲಿ ಮೂಲ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ವರಾಹಿ ಅಮ್ಮಂದು. ಇದು ಯಾವ ಒಂದು ಕೆಲಸಕ್ಕೆ ಹೇಳ್ತಾ ಇದ್ದೀನಿ ಅಂತ ಅನ್ನೋದಾದರೆ, ನಿಮ್ಮದು ಯಾವುದೇ ಒಂದು ಸಂಕಷ್ಟ ಇರಬಹುದು, ನಿಮ್ಮ ಮನಸ್ಸಿನಲ್ಲಿ ಕೋರಿಕೆಯನ್ನು ನೀವು ಕೇಳ್ಕೊಳ್ಬೇಕು. ಕೋರಿಕೆ ಈ ಒಂದು ಮಂತ್ರ ಯಾವ ಥರ ಇದೆ ಅಂತಂದರೆ, ನಿಮಗೆ ಅತಿ ಶೀಘ್ರವಾಗಿ ಯಾವುದೇ ಒಂದು ಕೆಲಸ ಇರಬಹುದು, ಆ ಕೆಲಸ ನಿಮಗೆ ಖಚಿತವಾಗಿ ಆಗೋವಂಥದ್ದು, ಅದಕ್ಕೆ ನಿಮಗೆ ಕಾರ್ಯಸಿದ್ಧಿ ಬೇಗನೆ ಆಗುತ್ತೆ. ಇದನ್ನು ನೀವು ಕೇವಲ ಮೂರೇ ಮೂರು ದಿನದಲ್ಲಿ ಈ ಕೆಲಸವನ್ನು ಆಗುವಂಥದ್ದು. ನಿಮ್ಮದು ಯಾವುದೇ ಒಂದು ಕೆಲಸ ಇರಬಹುದು, ಮೊದಲಿಗೆ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಸಂಕಲ್ಪವನ್ನು ಮಾಡಿದ ನಂತರದಲ್ಲಿ ನೀವು ನಿಮ್ಮದು ಏನು ಕೋರಿಕೆ ಇದೆಯೋ, ಏನು ನಿಮ್ಮದು ಕಷ್ಟ ಬಂದಿದೆ, ಏನು ಕೋರಿಕೆ ಇದೆಯೋ ಅದನ್ನು ವರಾಹಿ ಅಮ್ಮನವರ ಮುಂದೆ ಕೇಳ್ಕೊಳ್ಬೇಕು. ಕೇಳಿಕೊಂಡು ತದನಂತರದಲ್ಲಿ ನಾನು 3 ದಿನದಲ್ಲಿ ನನ್ನ ಒಂದು ಕೆಲಸವನ್ನು ಮಾಡಿಕೊಡು ತಾಯಿ, ನಿನ್ನ ಮೇಲೆ ನಾನು ಅಪಾರವಾದ ನಂಬಿಕೆಯನ್ನು ಇಟ್ಟಿದ್ದೀನಿ ಅಂತೇಳಿ ತಾಯಿಯಲ್ಲಿ ಕೇಳಿಕೊಂಡು ನೀವು ಮಂತ್ರವನ್ನು ಹೇಳ್ಕೊಳ್ಬೇಕು. ಎಷ್ಟು ಬಾರಿ ಹೇಳ್ಕೊಳ್ಬೇಕು ಅಂತಂದರೆ ನೀವು 48 ಬಾರಿ ಹೇಳ್ಕೊಳ್ಬೇಕಾಗತ್ತೆ. ಯಾವ ಒಂದು ಸಮಯದಲ್ಲಿ ಹೇಳಬೇಕು, ಯಾವ ದಿನದಂದು ಹೇಳಬೇಕು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಈ ವಿಡಿಯೋ ನಿಮಗೆ ಯಾವ ಒಂದು ಸಮಯಕ್ಕೆ ಸಿಗುತ್ತೆ, ಇವಾಗ ಬೆಳಗಿನ ಜಾವ ಸಿಗ್ತಾ, ಮಧ್ಯಾಹ್ನ ಸಿಗ್ತಾ, ಸಂಜೆ ಸಿಗ್ತಾ, ಯಾವಾಗ ಸಿಗುತ್ತೋ ನಿಮಗೆ ಒಂದು 10 ನಿಮಿಷ ಫಸ್ಟ್ ನಿಮ್ಮ ಒಂದು ತಲೆಯಲ್ಲಿರುವಂಥ ಟೆನ್ಷನ್ನೆಲ್ಲ ನೀವು ಬದಿಗಿಡಬೇಕು. ತಾಯಿಯನ್ನು ನಿಮಗೆ ಬೆಳಗ್ಗೆಯಿಂದ ಸಂಜೆ ಗಂಟ ನಿಮಗೆ ಟೈಮ್ ಸಿಕ್ಕಿಲ್ವಾ, ರಾತ್ರಿ ಮಲಗುವಂಥ ಸಂದರ್ಭದಲ್ಲಿ ಎಲ್ಲಿ ನೀವು ಸ್ನಾನ ಮಾಡಬೇಕು, ನೈವೇದ್ಯ ಮಾಡಬೇಕು, ಪೂಜೆ ಮಾಡಬೇಕು, ಮಡಿ ಹುಡಿ ಅನ್ನೋವಂಥದ್ದು ಏನೂ ಅಂದರೆ ಏನೂ ಇರೋದಿಲ್ಲ. ಮನಸ್ಸನ್ನು ನೀವು ಪ್ರಶಾಂತವಾಗಿ ಇಟ್ಕೊಳ್ಬೇಕು. ಮನಸ್ಸಲ್ಲಿ 108 ಯೋಚನೆಗಳನ್ನು ಓಡಿಸ್ತಾ ಮೇಲೆ ನಾನು ಮಂತ್ರ ಹೇಳ್ಕೊಂಡು ನನಗೆ ಕೆಲಸ ಆಗಿಲ್ಲ ಅನ್ನೋವಂಥದ್ದು ಖಂಡಿತವಾಗ್ಲೂ ಆ ಮಾತು ಬೇಡ. ಮನಸ್ಸನ್ನು ಒಂದು 10 ನಿಮಿಷಗಳ ಕಾಲ ಪ್ರಶಾಂತವಾಗಿಟ್ಕೊಂಡು ನಿಮ್ಮ ಕೋರಿಕೆಯನ್ನು ನೀವು ತಾಯಿ ಮುಂದೆ ಇಡಿ. 3 ದಿನದ ಸಂಕಲ್ಪ ಮಾಡ್ತಾ ಇದ್ದೀನಿ ತಾಯಿ, 3 ದಿನದ ಒಳಗಾಗಿ ನನ್ನ ಒಂದು ಕೋರಿಕೆಯನ್ನು ನೀನು ಈಡೇರಿಸು ಅಂತೇಳಿ ತಾಯಿ ಹತ್ರ ಕೇಳಿಕೊಂಡು ನಾನು ಇವಾಗ ಹೇಳೋ ಅಂಥ ಒಂದು ಬೀಜಾಕ್ಷರಿ ಮಂತ್ರವನ್ನು ನೀವು ಹೇಳಿದ್ದೇ ಆದರೆ ಆ ತಾಯಿ ನಿಮಗೆ ನೀವು ಎಂಥದ್ದೇ ಒಂದು ಕಷ್ಟ ಇದ್ದರೂ ಕೂಡ ಅದನ್ನು ಬಗೆಹರಿಸ್ತಾರೆ ಮೂರೇ ಮೂರು ದಿನದಲ್ಲಿ. ಖಂಡಿತವಾಗ್ಲೂ ನೀವು ನೋಡಿ, ಯಾವುದೇ ಕಾರಣಕ್ಕೂ ಕೂಡ ನಂಬಿಕೆಯನ್ನು ಇಡಬೇಕು, ಅಪನಂಬಿಕೆ ಅನ್ನುವಂಥದ್ದು ಬೇಡ. ಯಾವುದೇ ಒಂದು 3 ದಿನದಲ್ಲಿ ನೀವು ಯಾವುದೋ ಒಂದು ಕ್ಷಣದಲ್ಲಿ ಕೂಡ ನೀವು ಈ ಕೆಲಸ ಆಗಲ್ಲ ಅಂತ ನಿಮ್ಮ ಮನಸ್ಸಿಗೆ ಬಂದರೆ ಅದು ಅದರ ಪ್ರತಿಫಲ ಅನ್ನುವಂಥದ್ದು ನಿಮಗೆ ಸಿಗೋದಿಲ್ಲ. ಮೊದಲಿಗೆ ಹೇಳ್ತಾ ಇದ್ದೀನಿ, ನಂಬಿಕೆ ಇಡಿ, ಅಪನಂಬಿಕೆ ಬೇಡ ಅಂಥೇಳಿ ಹೇಳ್ತಾ ಇದ್ದೀನಿ. ಯಾಕೆ ಎರಡೆರಡು ಸತಿ ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ಮನಸ್ಸಿನಲ್ಲಿ ಈ ಕೆಲಸ ಆಗುತ್ತಾ ಆಗಲ್ವಾ ಅಂಥೇಳಿ ಅಂದ್ಕೊಂಡಿರ್ತೀರಿ, ಅದು ನಿಮಗೆ ಡೌಟ್ ಇರುತ್ತೆ. ನಾವು ಯಾವಾಗಲೂ ಅಷ್ಟೇ ಪಾಸಿಟಿವ್ ಆಗಿ ಯೋಚನೆಯನ್ನು ಮಾಡಬೇಕು, ಈ ಕೆಲಸ ಆಗೇ ಆಗುತ್ತೆ ಅನ್ನೋವಂಥದ್ದು ಭರವಸೆಯನ್ನು ಇಡಬೇಕು. ಆವಾಗ ಮಾತ್ರ ನಮಗೆ ಆ ಕೆಲಸ ಅನ್ನೋವಂಥದ್ದು ಆಗೋವಂಥದ್ದು. ನೀವು ಎರಡೆರಡು ಮನಸ್ಸಲ್ಲಿ ನಿಮಗೇನೆ ಆ ಕೆಲಸ ಆಗಲ್ಲ ಅಂತ ಗೊತ್ತಿದ್ದರೆ ದೇವರನ್ನ ಏನು ಮಾಡೋದಕ್ಕೆ ಸಾಧ್ಯ ಅಲ್ವಾ? ನಮಗೆ ಕೆಲಸ ಆಗೇ ಆಗುತ್ತೆ, ವರಾಹಿ ತಾಯಿ ಅದನ್ನು ಕೆಲಸವನ್ನು ಪಾರ್ ಮಾಡೇ ಮಾಡ್ತಾರೆ. 3 ದಿನದ ಕೋರಿಕೆಯನ್ನು ಇಟ್ಟು ನೀವು ತಾಯಿಯಲ್ಲಿ ಮನಸಾರೆ ಕೇಳ್ಕೊಳ್ಳಿ. 3 ದಿನಗಳ ಕಾಲ ಎಲ್ಲೂ ಕೂಡ ಅಷ್ಟೇ ನಮ್ಮ ಕೆಲಸ ಆಗಲ್ಲ ಅನ್ನೋವಂಥದ್ದನ್ನು ನೀವು ನೆನೆಸ್ಕೊಳ್ಳೇಬೇಡಿ. ಕೆಲಸ ಆಗೇ ಆಗಿದೆ, ತಾಯಿ ವರಾಹಿ ಅಮ್ಮ ನಮ್ಮ ಕೆಲಸವನ್ನು ಮುಗಿಸ್ಕೊಟ್ಟಿದ್ದಾರೆ ಅಂತೇಳಿ ನೀವು ಯಾವ ಒಂದು ಸಂದರ್ಭದಲ್ಲಿ ಅಂದ್ಕೊಳ್ತೀರೋ ಖಂಡಿತವಾಗ್ಲೂ 3 ದಿನದಲ್ಲಿ ನಿಮ್ಮದು ಕಾರ್ಯಸಿದ್ಧಿ ಅನ್ನುವಂಥದ್ದು ಆಗುತ್ತೆ. ಖಂಡಿತವಾಗ್ಲೂ ನಿಮಗೆ ಏನು ಅನುಭವ ಆಯ್ತು ಅನ್ನೋದನ್ನು ಖಂಡಿತವಾಗ್ಲೂ ಬಂದು ಕಮೆಂಟಲ್ಲಿ ಬರೆದು ತಿಳಿಸಿ ಅಂಥೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದನ್ನು ಯಾವ ದಿನದಿಂದ ಬೇಕಾದರೂ ನೀವು ಪ್ರಾರಂಭವನ್ನು ಮಾಡ್ಕೊಳ್ಬೋದು. ಇಂಥದ್ದೇ ದಿನ ಅನ್ನೋಂಥದ್ದು ಏನೂ ಇಲ್ಲ. ಸಮಯಕ್ಕೆ ಬರೋದಾದರೆ ನೀವು ಸ್ವಲ್ಪ ಮನಸ್ಸನ್ನು ಪ್ರಶಾಂತವಾಗಿ ಇಟ್ಕೊಂಡು ತಾಯಿಯಲ್ಲಿ ಮನಸಾರೆ ಕೇಳಿಕೊಂಡು ಭಕ್ತಿ ಶ್ರದ್ಧೆಯಿಂದ ಹೇಳಿದ್ರೆ ಅಷ್ಟೇ ಸಾಕು. ನೀವು ಬೆಳಗಿನ ಜಾವ ಹೇಳ್ತೀರಾ, ಬೆಳಗಿನ ಜಾವ ಹೇಳ್ಬೋದು. ರಾತ್ರಿ ಮಲಗುವಂಥ ಸಂದರ್ಭದಲ್ಲಿ ಹೇಳ್ತೀರಾ, ರಾತ್ರಿ ಮಲಗುವಂಥ ಸಂದರ್ಭದಲ್ಲೇ ಹೇಳ್ಬೋದು. ಯಾವ ಒಂದು ಸಂದರ್ಭದಲ್ಲಿ ಹೇಳಬಾರ್ದು ಅಂತಂದರೆ, ಮಹಿಳೆಯರು ಮುಟ್ಟಾಗಿರುವಂಥ 5 ದಿನಗಳ ಕಾಲ ಮಾಂಸಾಹಾರ ಸೇವಿಸೋ ದಿನಗಳಲ್ಲಿ ಬಿಟ್ಟು ಇನ್ನು ಮಿಕ್ಕಿರೋ ಯಾವುದೇ ದಿನದಂದಾದರೂ ನೀವು ಹೇಳ್ಕೊಳ್ಬಹುದು. ಬೆಳಗ್ಗೆ ಸಂಜೆ ನಿಮಗೆ ಯಾವಾಗ ಸಮಯ ಸಿಗುತ್ತೋ ಆವಾಗ ನೀವು ಸ್ಟಾರ್ಟ್ ಮಾಡಿದ್ಮೇಲೆ 48 ಬಾರಿ ನೀವು ಜಪ ಮಾಡಿನೇ ಅದನ್ನು ಪೂರ್ಣ ಮಾಡೋವಂಥದ್ದು. ಕಂಟಿನ್ಯೂ ಆಗಿ 3 ದಿನಗಳ ಕಾಲ ಮಾಡಬೇಕು. ನಂಬಿಕೆ ಇಟ್ಟು ನಿಮ್ದು ಏನೇ ಒಂದು ಕಷ್ಟಗಳಿದ್ದರೂ ಕೂಡ ನೀವು ಆ ತಾಯಿ ಕಷ್ಟವನ್ನು ನಿಮ್ಮದು ಬಗೆಹರಿಸ್ತಾಳೆ ಅನ್ನೋದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಅನ್ನುವಂಥದ್ದು ಬರ್ತಾ ಇದೆ. ಬನ್ನಿ ಇವಾಗ. ಓಂ ಐಂ ಗ್ಲೌಂ ಐಂ ಪಂಚಮ್ಯೈ ನಮಃ. ಓಂ ಐಂ ಗ್ಲೌಂ ಐಂ ಪಂಚಮ್ಯೈ ನಮಃ. ಓಂ ಐಂ ಗ್ಲೌಂ ಐಂ ಪಂಚಮ್ಯೈ ನಮಃ ಅನ್ನುವಂಥ ಒಂದು ಈ ಒಂದು ಮಂತ್ರ ನಾನು ಹೇಳುವಂಥ ಸಂದರ್ಭದಲ್ಲಿ ನಿಮ್ಗೆ ಏನಾನ ಉಚ್ಚಾರಣೆ ತಪ್ಪಾಗಿ ನಾನು ವಾಯ್ಸ್ ಓವರ್ ಕೊಡುವಂಥ ಸಂದರ್ಭದಲ್ಲಿ ಕೇಳಿಸಿದ್ರು ಕೂಡ ನೀವು ಸ್ಕ್ರೀನ್ ಮೇಲೆ ಬರೆದಿರುವಂಥ ಒಂದು ಮಂತ್ರ ಅನ್ನುವಂಥದ್ದು ಕರೆಕ್ಟಾಗಿರುತ್ತೆ. ಅದನ್ನು ನೀವು ಬುಕ್ಕಲ್ಲೂ ಸಹ ಬರೆದ್ರು ಅದೇ ಪ್ರತಿಫಲ ಅನ್ನೋವಂತಿರುತ್ತೆ. ನೀವು ಬಾಯಿಂದ ಉಚ್ಚಾರಣೆ ಮಾಡಿದ್ರು ಕೂಡ ಅದೇ ಪ್ರತಿಫಲ ಅನ್ನೋವಂಥದ್ದು ಇರುತ್ತೆ. ಈ ಮಂತ್ರಗಳಿಗೋಸ್ಕರನೇ ನೀವು ಒಂದು ಬುಕ್ಕನ್ನು ಸಪ್ರೇಟಾಗಿ ಬರೆದು ಇಟ್ಕೊಂಡ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಯಾವಾಗ ನಿಮಗೆ ಯಾವ ಸಂಕಷ್ಟ ಬಂದರೂ ಕೂಡ ಆ ಒಂದು ಮಂತ್ರಗಳನ್ನು ನೀವು ಹೇಳಿಕೊಂಡು ನೀವು ಖಂಡಿತವಾಗ್ಲೂ ನಿಮ್ಮ ಒಂದು ಕಾರ್ಯಸಿದ್ಧಿಯನ್ನು ಮಾಡ್ಕೊಳ್ಬಹುದು. ಮನಸ್ಸಿನಲ್ಲಿ ಏನೇ ಕೋರಿಕೆ ಇದ್ದರೂ ಕೂಡ ಆ ಕೋರಿಕೆ ಅನ್ನುವಂಥದ್ದು ನಿಮಗೆ ಈಡೇರೇ ಈಡೇರುತ್ತೆ ಅನ್ನೋದನ್ನು ತಿಳಿಸ್ತೀನಿ. ವಿಡಿಯೋ ಇಷ್ಟ ಆದರೆ like, share, comment, subscribe. Thank you for watching. ನಮಸ್ತೆ, ಟೇಕ್ ಕೇರ್, ಬಾಯ್.